ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Hassan ದ Alur ಪಟ್ಟಣದಲ್ಲಿ ನಿನ್ನೆ ನಿಗೂಢ ಸ್ಫೋಟವಾಗಿತ್ತು. ಸ್ಫೋಟದಲ್ಲಿ ಗಾಯಗೊಂಡಿದ್ದ ದಂಪತಿ ಸಾವನ್ನಪ್ಪಿದ್ದಾರೆ. ಸೊ ನಿನ್ನೆ ಸ್ಫೋಟದ ಬಗ್ಗೆ ನಿಮಗೆ ವಿಸ್ತೃತವಾಗಿ ಡೀಟೇಲ್ ಅನ್ನ ನೀಡ್ತಾ ಇದ್ವಿ. ಅದಾದ ನಂತರ ಇಬ್ಬರೂ ಕೂಡ ಟ್ರೀಟ್ಮೆಂಟ್ ಪಡೀತಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ವಿ. ಆದರೆ ಪತಿ ಸುದರ್ಶನ್, ಪತ್ನಿ ಕಾವ್ಯ ಇಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ರು. ಆದರೆ ಚಿಕಿತ್ಸೆ ಫಲಿಸದೆ ನಿನ್ನೆ ರಾತ್ರಿ ದಂಪತಿ ಸಾವನ್ನಪ್ಪಿದ್ದಾರೆ. ಆದರೆ ಬಹಳ ಬೇಸರದ ವಿಚಾರ ಅಂತಂದ್ರೆ ಅವರ ಹದಿನಾಲ್ಕು ತಿಂಗಳ ಮಗು ಅನಾಥವಾಗಿದೆ. ಸೋಮವಾರ ರಾತ್ರಿ ನಡೆದಿದ್ದಂಥ ಭೀಕರ ಸ್ಫೋಟ ಸ್ಫೋಟದಲ್ಲಿ ದಂಪತಿಯ ದೇಹದ ಭಾಗಗಳು ಛಿದ್ರವಾಗಿದ್ವು. Alur ಪೊಲೀಸ್ ಠಾಣೆಯಲ್ಲಿ ಆ ವ್ಯಾಪ್ತಿಯಲ್ಲಿ ನಡೆದಂಥ ಘಟನೆ ಇದು. ಸೊ ನಿನ್ನೆ ಈ ಬಗ್ಗೆ ಸಾಕಷ್ಟು ತನಿಖೆ ಕೂಡ ಆಯಿತು, ಯಾಕೆ ಸ್ಫೋಟ ಆಯಿತು ಏನು ಅನ್ನೋದ್ರ ಬಗ್ಗೆ. ಇದೇ ಮನೆ, ನೀವು ನೋಡ್ತಿರುವಂಥ ಮನೆ, ಮನೆಯ ಕಾಂಪೌಂಡ್ ಕೂಡ ಛಿದ್ರವಾಗಿದೆ. ಪತಿ ಸುದರ್ಶನ್, ಪತ್ನಿ ಕಾವ್ಯ ಮೃತ ದಂಪತಿ. ಜೊತೆಗೆ ಹದಿನಾಲ್ಕು ತಿಂಗಳ ಮಗು ಇತ್ತು. ಇನ್ನು ಚಿಕ್ಕ ವಯಸ್ಸು ಇಬ್ಬರಿಗೂ ಕೂಡ, ಇನ್ನು ಬಾಳಿ ಬದುಕಬೇಕಾದಂಥವ್ರು. ಆದರೆ ಈ ಅನಿರೀಕ್ಷಿತ ಘಟನೆ, ವಸ್ತುಗಳೆಲ್ಲ ಕೂಡ ಚೆಲ್ಲಾಪಿಲ್ಲಿ ಆಗಿರೋದು. ತಂದೆ ತಾಯಿ ಸಾವನ್ನಪ್ಪಿದ್ರೆ ಹದಿನಾಲ್ಕು ತಿಂಗಳ ಮಗು ಈಗ ಅನಾಥವಾಗಿದೆ. ನಮ್ಮ Hassan ದ ಪ್ರತಿನಿಧಿ ಮಂಜುನಾಥ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಮಂಜುನಾಥ್, ಮೊದಲನೇದಾಗಿ ಈ ಸ್ಫೋಟದ ವಿಚಾರವಾಗಿ ಏನ್ ಕಾರಣ ಅನ್ನೋದ್ರ ಬಗ್ಗೆ ಪ್ರಶ್ನೆಗಳಿತ್ತು, ತನಿಖೆ ನಂತರ ಏನು ಅನ್ನೋದು ಗೊತ್ತಾಗಿದೆಯಾ? ಜೊತೆಗೆ ಇಬ್ಬರ ಪರಿಸ್ಥಿತಿ ನಿನ್ನೆ ಹೇಗಿತ್ತು, ನಂತರ ಈಗ ಸಾವನ್ನಪ್ಪಿದ್ದಾರೆ ಅನ್ನೋ ವರದಿ, ಸದ್ಯದ ಅಪ್ಡೇಟ್ ಏನಿದೆ ಅಂತ ಮಂಜುನಾಥ್?
ಅವಿನಾಶ್, Hassan ಜಿಲ್ಲೆ Alur ತಾಲೂಕಿನ Alur ಪಟ್ಟಣದಲ್ಲಿ ಏನು ಸೆಪ್ಟೆಂಬರ್ ಇಪ್ಪತ್ತರ ಇಪ್ಪತ್ತೊಂಬತ್ತರ ಅಂದ್ರೆ ಸೋಮವಾರ ರಾತ್ರಿ ಸಂಭವಿಸಿದಂಥ ಒಂದು ಭೀಕರ ನಿಗೂಢ ಸ್ಫೋಟದಲ್ಲಿ ದಂಪತಿ ಅಂದ್ರೆ ಸುದರ್ಶನ್ ಮತ್ತೆ ಕಾವ್ಯ ಗಂಭೀರ ಸ್ವರೂಪದಲ್ಲಿ ಗಾಯಗೊಂಡಿದ್ರು. ಗಾಯಗೊಂಡಿರ್ತಕ್ಕಂಥ ಸಂದರ್ಭದಲ್ಲೇ ಬಹುತೇಕ ಅವರು ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇದ್ರು. ಏನು ಸೋಮವಾರ ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಈ ಒಂದು ನಿಗೂಢ ರೀತಿಯ ಸ್ಫೋಟ ಆಗಿತ್ತು. ಸ್ಫೋಟದಲ್ಲಿ ಒಟ್ಟು ಮನೆಯಲ್ಲಿ ಆರು ಜನರು ಇರ್ತಾರೆ, ಮೂವರು ಮಕ್ಕಳು ಮತ್ತು ಮೂವರು ವಯಸ್ಕರು ಇರ್ತಾರೆ. ಅದರಲ್ಲಿ ದಂಪತಿಗಳಿಬ್ಬರು ಕೂಡ ಸುದರ್ಶನ್ ಮತ್ತೆ ಕಾವ್ಯ ತೀವ್ರ ಸ್ವರೂಪದಲ್ಲಿ ಗಾಯಗೊಂಡವರಿಗೆ Hassan ದ ಹಿಮ್ಸ್ನಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡಲಾಗಿರುತ್ತೆ. ನಂತರ ಅವ್ರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಮಧ್ಯರಾತ್ರಿ ಸುದರ್ಶನ್ ಆಗಿ ಇವತ್ತು ಮುಂಜಾನೆ ಕಾವ್ಯ ಇಬ್ಬರು ಕೂಡ ಮೃತಪಟ್ಟಿರ್ತಕ್ಕಂಥದ್ದು. ಅವಿನಾಶ್, ಈ ಒಂದು ಘಟನೆಯ ತೀವ್ರತೆ ಎಷ್ಟಿತ್ತು ಅಂತೇಳಿ ನಾವು ದೃಶ್ಯಗಳಲ್ಲಿ ನೋಡ್ಬೋದು. ಏನು ಸೋಮವಾರ ಎಂಟು ಮೂವತ್ತರ ಸುಮಾರಿಗೆ ಹೊರಗೆ ಕಾಂಪೌಂಡ್ ಅಂದ್ರೆ ಮನೆಯ ಹೊರಗಡೆ ಕಾಂಪೌಂಡ್ನ ಸಮೀಪದಲ್ಲಿ ಗಂಡ ಮತ್ತು ಹೆಂಡತಿ ಇಬ್ಬರು ಕೂಡ ಇರ್ತಕ್ಕಂಥ ಸಂದರ್ಭದಲ್ಲಿ ಏಕಾಏಕಿಯಾಗಿ ಬ್ಲಾಸ್ಟ್ ಆಗುತ್ತೆ. ಸೊ ಆ ಬ್ಲಾಸ್ಟ್ ಸಿಲಿಂಡರ್ ಸ್ಫೋಟದಿಂದ ಆಗಿದೆ ಅಂತಕ್ಕಂಥ ಅನುಮಾನ ಸಹಜವಾಗಿ ಮೂಡಿರುತ್ತೆ. ಆದರೆ ಸಿಲಿಂಡರ್ ಸ್ಫೋಟದಿಂದನೂ ಕೂಡ ಆಗಿಲ್ಲ, ಬಾಯ್ಲರ್ ಬ್ಲಾಸ್ಟ್ ಇಂದನೂ ಕೂಡ ಆಗಿಲ್ಲ ಅಂತಕ್ಕಂಥದ್ದು ಪೊಲೀಸರ ತನಿಖೆಯಿಂದ ಗೊತ್ತಾಗಿದೆ. ಆದರೆ ಈ ಒಂದು ಬ್ಲಾಸ್ಟ್ ಹೇಗಾಯ್ತು ಅಂತ ಅಂತಕ್ಕಂಥದ್ದು ಈಗ ಸದ್ಯಕ್ಕೆ ನಮಗೆ ಲಭ್ಯ ಆಗಿರ್ತಕ್ಕಂಥ ಪೊಲೀಸ್ನ ಮೂಲಗಳ ಮಾಹಿತಿ ಪ್ರಕಾರ ಅಲ್ಲಿ ಒಂದಷ್ಟು ಸ್ಫೋಟಕಗಳು ಅವ್ರ ಮನೆಯಲ್ಲಿ ಇತ್ತು, ಅದನ್ನು ಯಾಕಾಗಿ ಬಳಸ್ತಾ ಇದ್ದಾರೆ ಅಂತಕ್ಕಂಥದ್ದು ಮತ್ತಷ್ಟು ತನಿಖೆಯಿಂದ ಗೊತ್ತಾಗಬೇಕಾಗತ್ತೆ. ಸಾಕಷ್ಟು ಒಂದು ರೀತಿ ಕಲ್ಲು ಕ್ವಾರಿಯಲ್ಲಿ ಸ್ಫೋಟಕ್ಕೆ ಬಳಸ್ತಕ್ಕಂಥ ಒಂದಷ್ಟು ವಸ್ತುಗಳನ್ನ ನಿನ್ನೆ ಏನು ಬೆಂಗಳೂರಿನಿಂದ ಆಗಮಿಸಿದ್ದಂಥ ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿಗಳೆಲ್ಲರೂ ಕೂಡ ಸಂಗ್ರಹವನ್ನ ಮಾಡ್ಕೊಂಡಿದ್ದಾರೆ. ಅದನ್ನ ಅವರು ಯಾಕೆ ಇಟ್ಕೊಂಡಿದ್ರು ಅಥವಾ ಇಟ್ಕೊಂಡಿದ್ರೆ ಅದನ್ನ ಬೇರೆ ಕಡೆಗೆ ಸಪ್ಲೈ ಮಾಡ್ತಾ ಇದ್ರೆ, ಯಾಕೆ ಎಲ್ಲಿಗೆ ಸಪ್ಲೈ ಮಾಡ್ತಾರೆ ಎಲ್ಲವೂ ಕೂಡ ಮತ್ತಷ್ಟೇ ತನಿಖೆಯಿಂದ ಗೊತ್ತಾಗಬೇಕಾಗತ್ತೆ. ಆದ್ರೆ ಈ ಒಂದು ಬ್ಲಾಸ್ಟ್ ನಲ್ಲಿ ಏನು ಗಾಯಗೊಂಡಿದ್ದಂಥ ದಂಪತಿ ಸುದರ್ಶನ್ ಮತ್ತೆ ಕಾವ್ಯ ಇಬ್ಬರು ಕೂಡ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಅದೃಷ್ಟವಶಾತ್ ಮನೆಯಲ್ಲಿದ್ದಂಥ ಇತರೆ ನಾಲ್ವರು, ಒಂದು ಸುದರ್ಶನರ ತಂದೆ ಮೋಹನ್ ಕುಮಾರ್ ಮತ್ತೆ ಅವರ ಅವರ ಒಂದು ಮಗು ಮತ್ತೆ ಅವರ ಸಂಬಂಧಿಕರ ಇಬ್ಬರು ಮಕ್ಕಳು ಎಲ್ಲರೂ ಕೂಡ ಈ ಒಂದು ಘಟನೆಯಲ್ಲಿ ಪಾರಾಗಿದ್ರು. ಆದ್ರೆ ಗಂಭೀರ ಸ್ವರೂಪದಲ್ಲಿ ಗಾಯಗೊಂಡಿದ್ದಂಥ ದಂಪತಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಮಂಜುನಾಥ್.